ಅದೇ ರೀತಿ ವಿಡಿಯೋವನ್ನು Like ಮಾಡಿರಿ, Share ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.
ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka ಚಾನಲ್ಗೆ ಸ್ವಾಗತ. ನಾವಿವತ್ತು ನೋಡ್ತಾ ಇದ್ದೀವಿ ಎರಡನೇ ತರಗತಿಯ ಕನ್ನಡ ಭಾಗ ಎರಡು, ಪಾಠ ಒಂಬತ್ತು, ಮೂರು ಕಲ್ಲುಗಳು ಗದ್ಯ ಇದೆ. ಪೂರ್ವ ಪಾಠ ಚಟುವಟಿಕೆ, ಈ ಚಿತ್ರಗಳ ಬಗ್ಗೆ ಮಾಹಿತಿಯನ್ನು ಕೇಳಿ ತಿಳಿಯಿರಿ ಅಂತ ಇದೆ, ಆಯ್ತಾ? ಅದಾದ್ಮೇಲೆ ಎಲ್ಲಿದೆ ಮೂರು ಕಲ್ಲುಗಳು ಗದ್ಯ, ಇದು ಪಾಠ. ಅದಾದ್ಮೇಲೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವಿವತ್ತು ನೋಡೋಣ. ತಾಳ್ಮೆಗೆ ತಕ್ಕ ಫಲವಿದೆ. ಅ ಕೇಳಿದ ಪದಗಳು ಇವುಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಶಿಲ್ಪಿ, ಪ್ರಾರಂಭ, ಪ್ರತಿನಿತ್ಯ, ಉಳಿ, ಮೂರ್ತಿ, ಕೆತ್ತು, ಸುತ್ತಿಗೆ, ಹತ್ತಾರು, ಏಟು, ಸುಂದರ, ಶಿಲ್ಪ, ಸಂತೋಷ, ಹೊಗಳು, ಗೆಳೆಯ, ಕೊಂಡಾಡು. ಆ ಪದಗಳ ಅರ್ಥ: ವಿಗ್ರಹ, ಪ್ರತಿಮೆ, ಸುಂದರ, ಚಲುವು, ಸಹಿಸು, ತಾಳು. ಅಂದ್ರೆ ಪದಗಳ ಅರ್ಥ: ವಿಗ್ರಹ ಅಂದ್ರೆ ಪ್ರತಿಮೆ, ಸುಂದರ ಅಂದ್ರೆ ಚಲುವು, ಸಹಿಸು ಅಂದ್ರೆ ತಾಳು. ಅದೇ ರೀತಿಯನ್ನು ಅಭ್ಯಾಸ ಪ್ರಶ್ನೋತ್ತರಗಳನ್ನ ನಾವು ನೋಡೋಣ. ಅ ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿರಿ. ಒಂದು, ಶಿಲ್ಪಿ ಮೂರು ಕಲ್ಲು ಕಲ್ಲುಗಳನ್ನು ಏಕೆ ತಂದನು? ಶಿಲ್ಪಿ ಮೂರು ಕಲ್ಲುಗಳನ್ನು ಸುಂದರವಾದ ಮೂರ್ತಿ ಕೆತ್ತಲು ತಂದನು. ಎರಡು, ಶಿಲ್ಪಿಯು ಕಲ್ಲನ್ನು ಕೆತ್ತಲು ಏನನ್ನು ಬಳಸಿದನು? ಶಿಲ್ಪಿಯು ಕಲ್ಲನ್ನು ಕೆತ್ತಲು ಉಳಿ ಮತ್ತು ಸುತ್ತಿಗೆ ಬಳಸಿದನು. ಮೂರು, ಯಾವ ಕಲ್ಲು ಸುಂದರ ಮೂರ್ತಿಯಾಯಿತು? ಮೂರನೆಯ ಕಲ್ಲು ಸುಂದರವಾದ ಮೂರ್ತಿಯಾಯಿತು. ನಾಲ್ಕು, ಮೊದಲೆರಡು ಕಲ್ಲುಗಳು ಕೊನೆಗೆ ಏನನ್ ಏನೆಂದು ತೀರ್ಮಾನಿಸಿದವು? ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಎಂದು ತೀರ್ಮಾನಿಸಿದವು. ಅದೇ ರೀತಿ ಇನ್ನು ಆ ಇದೆ ನೋಡಿ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಒಂದು, ಮೊದಲನೆಯ ಕಲ್ಲು ಶಿಲ್ಪಿಗೆ ಏನೆಂದು ಹೇಳಿತು? ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. ಎರಡು, ಮೂರನೆಯ ಕಲ್ಲು ಹೇಗೆ ಸುಂದರ ಮೂರ್ತಿಯಾಯಿತು? ಮೂರನೆಯ ಕಲ್ಲು ಎಲ್ಲಾ ಏಟುಗಳನ್ನು ಸಹಿಸಿಕೊಂಡು ಸುಂದರ ಮೂರ್ತಿಯಾಯಿತು. ಮೂರು, ಜನರು ಏನನ್ನು ಕಣ್ತುಂಬ ನೋಡಿ ಆನಂದಿಸಿದರು? ಜನರು ಮೂರನೆಯ ಕಲ್ಲಿನ ಮೂರ್ತಿಯ ಸೌಂದರ್ಯವನ್ನು ನೋಡಿ ಆನಂದಿಸಿದರು. ಅದೇ ರೀತಿ ಇನ್ನು ಈ ಇದೆ ನೋಡಿ. ಮಾದರಿಯಂತೆ ಪದಗಳನ್ನು ಕೂಡಿಸಿ ಬರೆ. ಮಾದರಿ: ಮೂರ್ತಿ ಪ್ಲಸ್ ಅನ್ನು ಮೂರ್ತಿಯನ್ನು. ಎರಡನೇದು ಯಾವುದಿದೆ? ಶಿಲ್ಪಿ ಪ್ಲಸ್ ಅನ್ನು ಶಿಲ್ಪಿಯನ್ನು. ಸುತ್ತಿಗೆ ಪ್ಲಸ್ ಅನ್ನು ಸುತ್ತಿಗೆಯನ್ನು. ಅದೇ ರೀತಿ ಇನ್ನು ಈ ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ತುಂಬಿ. ಒಂದು, ಒಬ್ಬ ಶಿಲ್ಪಿ ಸುಂದರವಾದ ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಎರಡು, ಆ ಕಲ್ಲು ತಾಳ್ಮೆಯಿಂದ ಎಲ್ಲಾ ಏಟುಗಳನ್ನು ಸಹಿಸಿಕೊಂಡಿತು. ಮೂರು, ಜನರು ಶಿಲ್ಪಿಯನ್ನು ಬಾಯ್ತುಂಬ ಹೊಗಳುತ್ತಿದ್ದರು.
ಅದೇ ರೀತಿ ಇನ್ನು ಉ ಕೊಟ್ಟಿರುವ ವಾಕ್ಯಗಳನ್ನು ಘಟನೆಯ ಅನುಸಾರವಾಗಿ ಅನುಕ್ರಮವಾಗಿ ಬರೆಯಿರಿ ಅಂತ ಇದೆ. ಆಯ್ತಾ? ಒಂದು, ಎರಡು, ಮೂರು, ನಾಲ್ಕು ಕೊಟ್ಟಿದ್ದಾರೆ. ಅವುಗಳನ್ನ ಕೆಳಗಿಂದ ಮೇಲೆ, ಮೇಲಿಂದ ಕೆಳಗಡೆ ಕೊಟ್ಟಿದ್ದಾರೆ. ಅವು ಅವುಗಳನ್ನ ನಾವು ಸರಿಯಾದ ಒಂದು ಅನುಸಾರವಾಗಿ ಜೋಡಿಸಬೇಕು. ಆಮೇಲೆ ಮೊದಲನೇದು ಯಾವ್ದು ಬರುತ್ತೆ? ಎರಡನೇದಿದೆ ನೋಡು, ಅದು ಮೊದಲನೆಗೆ ಬರುತ್ತೆ. ಅಯ್ಯೋ ಶಿಲ್ಪಿಯೇ, ನಾನು ಏಟನ್ನು ಸಹಿಸಲಾರೆ, ನನ್ನನ್ನು ಬಿಟ್ಟು ಬಿಡು ಎಂದಿತು. ಅದನ್ನ ಇಲ್ಲಿ ತುಂಬಬೇಕು ಮೊದಲನೇದು. ಅದಾದ್ಮೇಲೆ ಇನ್ನು ಎರಡನೇದು ಬರುತ್ತೆ, ಆ ಕಲ್ಲು ತಾಳ್ಮೆಯಿಂದ ಎಲ್ಲಾ ಏಟುಗಳನ್ನು ಸಹಿಸಿಕೊಂಡಿತು. ಇದು ಎರಡನೇದು. ಅದಾದ್ಮೇಲೆ ಇನ್ನು ಮೂರನೇದು ಯಾವ್ದು ಬರುತ್ತೆ? ಶಿಲ್ಪಿಯು ಸಂತೋಷದಿಂದ. ಎಲ್ಲಿದೆ? ನಾಲ್ಕನೇದಿದೆ ನೋಡಿ, ಇಲ್ಲಿದೆ ಇದು. ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರವಾದ ಮೂರ್ತಿಗಳಾಗಿ ಮಾಡಿದನು. ನಾಲ್ಕನೇದು ಯಾವ್ದು ಬರುತ್ತೆ? ಜನರು ಮೂರು ಶಿಲ್ಪಿಗಳ ಮೊದಲನೇದು ಬರುತ್ತೆ. ಜನರು ಮೂರು ಶಿಲ್ಪಗಳ ಸೌಂದರ್ಯವನ್ನು ಕಣ್ತುಂಬಿ ನೋಡಿ ಆನಂದಿಸಿದರು. ಅದು ಇಲ್ಲಿ ಬರುತ್ತೆ. ಅದರಲ್ಲಿ ನಾಲ್ಕನೇದು ಕೊನೆಗೆ. ಹ್ಮ್ ಇದು ಮೊದಲನೇ ಬರುತ್ತೆ, ಇದು ಎರಡನೇದು, ಇದು ಮೂರನೇದು, ಇದು ನಾಲ್ಕನೇದು. ಆಯ್ತಾ? ಅದಾದ್ಮೇಲೆ ಇನ್ನು ಉ ಗೆರೆ ಎಳೆದ ಪದ ಓದಿ ಮತ್ತು ಬರೆಯಿರಿ. ಒಂದು, ಮೂರ್ತಿಗಳನ್ನು ಕೆತ್ತಲು ಮೂರು ಕಲ್ಲುಗಳನ್ನು ತಂದನು. ಮೂರು. ಎರಡು, ಅದಕ್ಕೆ ನೂರಾರು ಪೆಟ್ಟುಗಳನ್ನು ಹಾಕಿದನು. ನೂರಾರು. ಮೂರನೇದು, ಮೂರನೆಯ ಕಲ್ಲಿಗೆ ಸಾವಿರಾರು ಪೆಟ್ಟುಗಳನ್ನು ಹಾಕಿದನು. ಸಾವಿರಾರು. ಆಯ್ತಾ? ಮೂರು, ನೂರಾರು, ಸಾವಿರಾರು. ಚಟುವಟಿಕೆ ಒಂದು, ವೃತ್ತಪತ್ರಿಕೆಗಳಲ್ಲಿ ಬರುವ ಐತಿಹಾಸಿಕ ಸ್ಥಳಗಳ ಚಿತ್ರಗಳನ್ನು ಸಂಗ್ರಹಿಸಿ ಇಲ್ಲಿ ಅಂಟಿಸು ಅಂತ ಇದೆ. ಆಯ್ತಾ? ಅದನ್ನ ನೀವು ಮಾಡಿ. ಅದಾದ್ಮೇಲೆ ಇನ್ನು ಸಾಮರ್ಥ್ಯ. ಈ ಗದ್ಯದ ಕಲಿಕೆಯೊಂದಿಗೆ ಪಠ್ಯಗಳಲ್ಲಿನ ಘಟನೆಗಳನ್ನು ಅನುಕ್ರಮವಾಗಿ ನೆನಪಿಸಿಕೊಂಡು ಹೇಳುವ ಮತ್ತು ಬರೆಯುವ ಸಾಮರ್ಥ್ಯ ಪಡೆಯುವಿರಿ ಅಂತ ಇದೆ. ಆಯ್ತಾ? ಸೊ ಇದೇ ರೀತಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿ ವಿಡಿಯೋಗಳನ್ನು ನಾವು ಹಾಕ್ತಾ ಇರ್ತೀವಿ. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನ ತಪ್ಪದೇ ಮರೆಯಬೇಡಿ. ಅದನ್ನ ಶೇರ್ ಮಾಡಿರಿ ಈ ವಿಡಿಯೋವನ್ನ ನಿಮ್ಮ ಫ್ರೆಂಡ್ಸ್ಗಳಿಗೆ.
ಅದೇ ರೀತಿ ವಿಡಿಯೋವನ್ನು Like ಮಾಡಿರಿ, Share ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.